ಕಿಚನಲ್ಲಿ ಅಡುಗೆಗೆ ಯೂಸ್ ಮಾಡೋ ಅಂಥ ಆಯಿಲು ಆಯಿಲ್ ಹಾಕುವಂಥ ಬಾಟಲ್ಸು ದಿನನಿತ್ಯ ಬಳಸ್ತಾ ಬಳಸ್ತಾ ಅದರಲ್ಲೂ ಈ ಗಾಜಿನ ಬಾಟಲ್ಸ್ ಅಂತೂ ಬೇಗ ಗಲೀಜಾಗ್ಬಿಡುತ್ತೆ. ಆದರೆ ಎಷ್ಟು ನೀಟಾಗಿ ಇಟ್ಕೊಂಡ್ರೆ ಅಷ್ಟು ಚೆನ್ನಾಗಿ ಕಾಣುತ್ತೆ. ಸೊ ಇವತ್ತು ನಾನು ಗಾಜಿನ ಬಾಟ್ಲನ್ನ ಯಾವ ರೀತಿ ಕ್ಲೀನ್ ಮಾಡೋದು ಅಂತ ಹೇಳ್ಕೊಡ್ತೀನಿ ನಿಮಗೆ, ತುಂಬ ಈಸಿ ಮೆಥಡಲ್ಲಿ. ಈ ಥರ ಬಾಟಲ್ಸ್ ಅಂತೂ ಈಗ ಟ್ರೆಂಡಿಂಗಲ್ಲಿದೆ. ಸೊ ಇದನ್ನು ಕ್ಲೀನ್ ಮಾಡೋದು ಅಂತೂ ಕಷ್ಟ. ಸೊ ನಾನು ಹೇಳೋ ಮೆಥಡ್ ನೀವು ಮಾಡಿದ್ರೆ ನಿಮಗೆ ಈಸಿ ಆಗುತ್ತೆ. ಈಗ ಮೊದಲಿಗೆ ಎಲ್ಲ ಕ್ಯಾಪ್ಸನ್ನು ನೀಟಾಗಿ ಓಪನ್ ಮಾಡಿ ಇಟ್ಕೊಳ್ಳೋಣ. ಸೊ ಅದ್ರ ಅದಕ್ಕೆ ಮೊದಲು ಒಂದು ದೊಡ್ಡ ಬೌಲ್, ಅಗಳವಾದ ಬೌಲಲ್ಲಿ ಸ್ವಲ್ಪ ಬಿಸಿ ನೀರು ಹಾಕ್ಕೊಳ್ಳಿ. ಜಾಸ್ತಿ ಕೊತ ಕೊತ ಬೇಡ, ನಂದಿಲ್ಲಿ ಸ್ವಲ್ಪ ಜಾಸ್ತಿನೇ ಬಿಸಿ ಆಯಿತು. ಅದರಲ್ಲಿ ನಾನು ಸ್ವಲ್ಪ ತಣ್ಣೀರು ಮಿಕ್ಸ್ ಮಾಡ್ಕೋತೀನಿ, ಅದು ಸ್ಕಿಪ್ ಆಗಿಬಿಟ್ಟಿದೆ. ಅದರಲ್ಲಿ ಒಂದು ಟೀ ಸ್ಪೂನಷ್ಟು ನಾನು ಬೇಕಿಂಗ್ ಸೋಡಾ, ಅಡುಗೆಗೆ ಯೂಸ್ ಮಾಡ್ತೀವಲ್ವ, ಅದನ್ನು ಹಾಕ್ತಾಯಿದ್ದೀನಿ. ಬೇಕಿಂಗ್ ಸೋಡಾ ಕೊ ಅಂದರೆ ಜಿಡ್ಡಿನ ಅಂಶನ ಮತ್ತು ಸ್ಮೆಲ್ನ ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ನಂತರ ಡಿಶ್ ವಾಶ್ ಲಿಕ್ವಿಡ್ ಅಂದರೆ Vim gel liquid ಒಂದು ಟೀ ಸ್ಪೂನಷ್ಟು. ನಂತರ ವೆನಿಗರ್ ಹಾಕ್ಕೊತಾ ಇದ್ದೀನಿ ಎರಡು ಕ್ಯಾಪ್ ಅಷ್ಟು. ನಾನಿಲ್ಲಿ ವೆನಿಗರ್ ಹಾಕಿದ ತಕ್ಷಣ ಅದು ಒಂದು ನೊರೆ ಬರುತ್ತೆ, ಆ್ಯಕ್ಟಿವೇಟ್ ಆಗತ್ತೆ. ಸೊ ಈಗ ನಿಮ್ಮ ಬಾಟಲ್ಸ್ ಏನಿರುತ್ತೋ ಅದನ್ನೆಲ್ಲನೂ ಅದರಲ್ಲಿ ಮುಳುಗಿಸ್ಬೇಕು. ಸ್ವಲ್ಪ ಅಗಲ ಪಾತ್ರೆ ತೊಗೊಂಡ್ರೆ ಬೆಸ್ಟು. ನಾನು ಇನ್ನೂ ಅಗಲ ಇಲ್ಲ ನಮ್ಮ ಮನೇಲಿ, ಆದ್ದರಿಂದ ನಾನು ಈ ಬಾಟ್ಲನ್ನ ತೊಗೊಂಡು ನೋಡಿ ಈ ಥರ ಸ್ವಲ್ಪ ಹೊತ್ತು ಈಗ ಬಿಡಿ, ಸ್ವಲ್ಪ ಹೊತ್ತು ಟರ್ನ್ ಮಾಡಿಡಿ, ಹೇಗಾದರೂ ಇಟ್ಕೋಬೋದು. ಇದನ್ನು ಒಂದು ಹತ್ತು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ನೆನೆಸಿ ಇಡೋದ್ರಿಂದ ಆ ಜಿಡ್ಡಿನ ಅಂಶ ಏನಿರುತ್ತೆ ಈಸಿಯಾಗಿ ರಿಮೂವ್ ಆಗುತ್ತೆ. ಆರಾಮ್ಸೆ ನಾವು ಆ ಲಿಕ್ವಿಡ್ ಅಂದರೆ ಏನಿರುತ್ತೋ ಆ ಲಿಕ್ವಿಡೆಲ್ಲ ಹಾಕಿದ್ದೀವ, ಅದರಿಂದನೇ ಒಂದು ಸ್ಕ್ರಬ್ಬರ್ ಮೂಲಕ ನಾವು ಕೊಳೆನ ಅಂದರೆ ಕ್ಲೀನಾಗಿ ಉಜ್ಬೋದು. ಈಗ ನಾನು ಒಳಗಡೆ ಹಾಕಬೇಕಲ್ಲ, ಸ್ವಲ್ಪ ಬಿಸಿ ಇರೋದ್ರಿಂದ ನಾನು ಒಂದು ಸೌಟಿನ ಮೂಲಕ ಅದ್ರ ಒಳಗಡೆ ಹಾಕ್ಕೋತಾ ಇದ್ದೀನಿ. ಯಾಕಂದರೆ ಜಿಡ್ಡು ಒಳಗಡೆನೂ ಇರುತ್ತಲ್ವ, ಆದ್ದರಿಂದ ಈ ಥರ ಒಳಗಡೆ ಹೋಗುವಂಥ ಬ್ರಷ್ಷು ಸಿಗೋದು ಕಷ್ಟನೇ. ಆದ್ದರಿಂದ ಈ ಮೆಥಡನ್ನ ನಾವು ಯೂಸ್ ಮಾಡ್ಕೋಬೋದು. ಸ್ವಲ್ಪ ಲಿಕ್ವಿಡು ನಾವು ಒಳಗಡೆ ಹಾಕ್ಕೊಂಬಿಡೋಣ. ಮತ್ತು ಗಾಜಿಂದು ವಾಶ್ ಮಾಡುವಾಗ, ಕ್ಲೀನ್ ಮಾಡುವಾಗ ಎಲ್ಲನೂ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ, ಯಾಕಂದರೆ ಒಡೆಯೋ ಸಾಧ್ಯತೆ ಇರುತ್ತಲ್ವ. ಆದ್ದರಿಂದ ನಾರ್ಮಲಾಗಿ ಸ್ಟೀಲ್ ಪಾತ್ರೆ ಉಜ್ಜಿದಂಗೆ ಆ ಕಡೆ ಈ ಕಡೆ ಲಡ್ಕು ಬಿಡ್ಕು ಅಂದ್ಕೊಂಡು ಮಾಡೋಕೆ ಒಳಗೆ ಹೋದರೆ ಅದು ಪಟ್ ಅಂತ ಒಡೆದೋಗ್ಬಿಡತ್ತೆ. ಆದ್ದರಿಂದ ನಿಧಾನವಾಗಿ ಕೇರ್ಫುಲ್ಲಾಗಿ ಇಟ್ಕೊಳ್ಳಿ. ಈಗ ಇದನ್ನು ಒಂದು ಹದಿನೈದು ನಿಮಿಷಗಳ ಕಾಲ ಬಿಟ್ಬಿಡ್ತೀನಿ. ತುಂಬ ಜಿಡ್ಡಿತ್ತಂದರೆ ಹದಿನೈದು ನಿಮಿಷ, ಏನು ಅಷ್ಟೇನು ಗಲೀಜಾಗಿಲ್ಲ ಅಂದರೆ ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು, ಈಸಿಯಾಗಿ ಕ್ಲೀನ್ ಆಗಿಬಿಡತ್ತೆ. ಬೇಕಾದ್ರೆ ನೀವು ಇದ್ರಲ್ಲಿ ನೋಡಿ, ಈ ಗಾಜಿನ ಬಾಟ್ಲ್ ಒಳಗಡೆ ಸ್ವಲ್ಪ ನೀರನ್ನ ಜಾಸ್ತಿನೂ ಹಾಕಿಟ್ಕೋಬೋದು. ಈಗ ಹದಿನೈದು ನಿಮಿಷ ಆಯಿತು. ಈಗ ಅದೇ ಲಿ ಅದೇ ನೀರಿನಿಂದ ನಾನು ಸ್ವಲ್ಪ ನೋಡಿ ಈ ಥರ ಕ್ಲೀನಾಗಿ ಶೇಕ್ ಮಾಡಬೇಕು. ಯಾಕಂದರೆ ಒಳಗಡೆ ಇರುವಂಥ ಜಿಡ್ಡಿನ ಅಂಶ ಎಲ್ಲ ಬರಬೇಕಲ್ವ. ಆದ್ದರಿಂದ ಮೊದಲೇ ಹೇಳ್ತಾ ಇದ್ದೀನಿ, ಸ್ವಲ್ಪ ಸೋಪ್ ನೀರೆಲ್ಲ ಆಗಿರೋದ್ರಿಂದ ಸ್ವಲ್ಪ ಜಾರೋ ಸಾಧ್ಯತೆ ಇರುತ್ತೆ, ನಿಧಾನವಾಗಿ ಮಾಡ್ಕೊಳ್ಳಿ. ಒಂದು ಎರಡು ಮೂರು ಸಲ ಈ ಥರ ಚೆನ್ನಾಗಿ ಶೇಕ್ ಮಾಡಿಬಿಟ್ರೆ ಸಾಕು, ಆಲ್ರೆಡಿ ನೆಂದಿರುತ್ತೆ. ಈ ಥರ ಶೇಕ್ ಮಾಡಿಬಿಟ್ರೆ ಇನ್ನೂ ನೀಟಾಗಿ ಕ್ಲೀನ್ ಆಗಿಬಿಡತ್ತೆ.
ಎಲ್ಲನೂ ಎಲ್ಲ ಬಾಟಲ್ಸ್, ಯಾಕಂದರೆ ಅದೇ ನೀರು ಸಾಕು, ಎಕ್ಸ್ಟ್ರಾ ಸೋಪ್ ಏನು ಅವಶ್ಯಕತೆ ಇಲ್ಲ. ಇದರಲ್ಲಿ ಹಾಕಿರೋ ಅಂಥ ಇಂಗ್ರೀಡಿಯೆಂಟ್ಸೇ ಸಾಕು, ಕ್ಲೀನ್ ಆಗಿಬಿಡತ್ತೆ. ನೋಡಿ, ಈ ಈ ಮುಚ್ಚಳ ಏನಿರುತ್ತೆ ಕ್ಯಾಪು, ನಾನೇನು ಮಾಡಿದೆ, ಸ್ವಲ್ಪ ಸ್ಕ್ರಬ್ಬರಲ್ಲಿ ಉಜ್ಜಿದೆ. ಚೆನ್ನಾಗಿ ನೆಂದಿರೋದ್ರಿಂದ ಕೈಯಲ್ಲೇ ಹಿಂಗೆ ಮಾಡಿದ್ರೆ ಈಸಿಯಾಗಿ ರಿಮೂವ್ ಆಗಿಬಿಡತ್ತೆ. ನಾನೇನು ಮಾಡಿದೆ, ಬ್ರಷ್ ಸುಮ್ಮನೆ ಹಂಗೆ ಸ ಬ್ರಷ್ ಅಂದರೆ ಸ್ಪಾಂಜಲ್ಲಿ ಉಜ್ಜಿದ ತಕ್ಷಣ ಅದು ಕಲ್ಲರೇ ಹೋಗ್ಬಿಡ್ತು. ಸೊ ನೋಡ್ಕೊಳ್ಳಿ, ಉಜ್ಜುವಾಗ ಸ್ವಲ್ಪ ಹಾರ್ಡಿರೋದು ಮಾತ್ರ ಯೂಸ್ ಮಾಡಬೇಡಿ. ಅದು ಅದೇನಿರುತ್ತೋ ಸಿಲ್ವರ್ ಕಲರ್ ಸ್ವಲ್ಪ ಪೇಂಟ್ ಹೋಗ್ಬಿಡ್ತು. ಅವಶ್ಯಕತೆಯೇ ಇರಲಿಲ್ಲ, ನಾನು ಹಂಗೂ ಟ್ರೈ ಮಾಡಿದೆ, ಹೋಗ್ಬಿಡ್ತು. ನೋಡಿಕೊಂಡು ನಿಧಾನವಾಗಿ ಮಾಡ್ಕೊಳ್ಳಿ, ಯಾಕಂದರೆ ನೆಂದಿರುತ್ತೆ, ಸ್ಪಾಂಜಿನ ಅವಶ್ಯಕತೆಯೇ ಇರಲ್ಲ, ಈಸಿಯಾಗಿ ಕೈಯಲ್ಲೇ ರಿಮೂವ್ ಆಗಿಬಿಡತ್ತೆ. ಇದೇನು ತುಂಬ ಗಂಟೆಗಳ ಟೈಮ್ ತೊಗೊಳತ್ತೆ ಅಂತ ಅಂದ್ಕೋಬೇಡಿ, ಏನಿಲ್ಲ. ನೀವು ಆರಾಮ್ಸೆ ಈ ಲಿಕ್ವಿಡೆಲ್ಲ ರೆಡಿ ಮಾಡ್ಕೊಂಡು ಬಾಟಲ್ಸ್ ಹಾಕ್ಬಿಟ್ಟು ಬೇರೆ ಕೆಲಸ ಎಲ್ಲ ಮಾಡ್ಕೊಂಬರೋಷ್ಟರಲ್ಲಿ ನೆಂದಿರುತ್ತೆ. ಆರಾಮ್ಸೆ ಬೇರೆ ನೀರಲ್ಲಿ ಸುಮ್ಮನೆ ಹಂಗೆ ವಾಶ್ ಮಾಡ್ಕೊಂಬಿಟ್ರೆ ಸಾಕು, ಈಸಿಯಾಗಿ ರಿಮೂವ್ ಆಗತ್ತೆ. ನಾನು ಮಾಡೋ ಪ್ರೊಸೀಜರ್ ನಿಮಗೆ ಜಾಸ್ತಿ ಹೊತ್ತು ಅನಿಸ್ಬೋದು, ಎಂಥದ್ದು ಇಲ್ಲ, ಈಸಿಯಾಗಿ ಬೇಗನೂ ಆಗಿಬಿಡುತ್ತೆ. ಟೈಮ್ ಏನು ಜಾಸ್ತಿನೂ ತೊಗೊಳ್ಳೋದು. ಈಗ ಒಳ್ಳೆ ನೀರಲ್ಲಿ ಸ್ವಲ್ಪ ವಾಶ್ ಮಾಡ್ಕೊಳ್ಳೋಣ. ಅದಕ್ಕೆ ಮೊದಲು ಇನ್ನೂ ಸ್ವಲ್ಪ ಜಿಡ್ಡಿನ ಅಂಶ ಅಂದರೆ ಒಳಗಡೆ ಬ್ರಷ್ ಥರ ಕೆಲಸ ಮಾಡಬೇಕು ಅಂದರೆ ಈ ಮೆಥಡ್ನ ನೀವು ಮಾಡ್ಕೋಬೋದು. ಏನಪ್ಪ ಅಂದರೆ ಹೇಳ್ತೀನಿ ನಿಮಗೆ. ಸ್ವಲ್ಪ ಅಕ್ಕಿ ಕಾಳಿರುತ್ತಲ್ವ, ಅಕ್ಕಿ ಕಾಳು ಹಾಕಿ ಸ್ವಲ್ಪ ನಾವು ಸ್ವಲ್ಪ ನೀರು ಹಾಕಿ ಸ್ವಲ್ಪ ಶೇಕ್ ಮಾಡೋದ್ರಿಂದ ಅದ್ರ ಒಳಗಡೆ ಇರೋ ಅಂಥ ಏನಾದರೂ ಸ್ವಲ್ಪ ಕರೆ ಕಲೆ ಏನಾದರೂ ಅಂಟ್ಕೊಂಡ್ಬಿಟ್ಟಿದ್ರೆ ಅದು ಬ್ರಷ್ ಥರ ಕೆಲಸ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಆದ್ದರಿಂದ ಅಕ್ಕಿ ಕಾಳು ಹಾಕಿ ಸ್ವಲ್ಪ ಚೆನ್ನಾಗಿ ಕುಲ್ಕಿಸ್ಬೇಕು, ಅಂದರೆ ಶೇಕ್ ಮಾಡಬೇಕು. ಹಾಕಿ ಅಕ್ಕಿ ಕಾಳ್ದೇನು ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ, ಗ್ಲಾಸಲ್ಲಿ ಹಾಕಿ ಯಾವ್ದಾದ್ರು ಪಕ್ಷಿಗಳಿಗೆ ಹಾಕ್ಕೊಳ್ಳಿ. ನಂತರ ಈ ಬಟ್ಟೆ ಏನಕ್ಕಪ್ಪ ಹಾಕಿದ್ದೀನಿ ಸಿಂಕಲ್ಲಿ ಅಂತೇಳಿದ್ರೆ, ಪಿಂಗಾಣಿ ಗ್ಲಾಸ್ ಐಟಮ್ ಎಲ್ಲನೂ ಸೆನ್ಸಿಟಿವ್ ಆಗಿರೋದ್ರಿಂದ ಕೈ ಜಾರಿ ಸ್ವಲ್ಪ ಮಿಸ್ಸಾಗಿ ಕೆಳಗಡೆ ಬಿದ್ದರೂ ಕೂಡ ಒಡೆದೋಗ್ಬಿಡುತ್ತೆ. ಆದರೆ ಬಟ್ಟೆ ಇರೋದ್ರಿಂದ ಗ್ರಿಪ್ಪಾಗಿ ನಿಲ್ಲುತ್ತೆ, ಒಡೆಯೋದಿಲ್ಲ. ಆದ್ದರಿಂದ ನೀವೇನಾದರೂ ಗಾಜಿಂದು, ಪಿಂಗಾಣಿದು, ಮಡಿಕೆ ಅಂದರೆ ಮಣ್ಣಿಂದೆಲ್ಲ ತೊಳೆಯುವಾಗ ಒಂದು ಬಟ್ಟೆ ಹಾಕಿಟ್ಕೊಂಡು ನೀವು ವಾಶ್ ಮಾಡೋದ್ರಿಂದ ಸೇಫ್ಟಿಯಾಗಿ ಇರುತ್ತೆ. ಸೊ ಅಷ್ಟೇ ಈಸಿಯಾಗಿ ವಾಶ್ ಮಾಡ್ಕೊಂಬಿಡು ವಾಶ್ ಮಾಡ್ಕೊಂಬಿಡೋದು ಅಷ್ಟೇ ಒಳ್ಳೆ ನೀರಲ್ಲಿ. ಎಲ್ಲ ಬಾಟಲ್ಸು ಅದೇ ಥರ ನಾನು ವಾಶ್ ಮಾಡ್ಕೊತೀನಿ. ಸ್ವಲ್ಪ ಸ್ಕಿಪ್ ಮಾಡಿರ್ತೀನಿ, ಯಾಕಂದರೆ ಎಲ್ಲ ಲೆಂತಿ ವೀಡಿಯೋ ಆಗಿಬಿಡತ್ತೆ. ಆದ್ದರಿಂದ ಈಗ ನೋಡಿ ಎಲ್ಲ ವಾಶ್ ಮಾಡಿದ್ದಾಯ್ತು. ನೋಡ್ತಿರ್ಬೋದು ಮೊದಲಿನ ಬಾಟ್ಲಿಗೂ ಈ ಬಾಟ್ಲಿಗೂ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಈಗ ಸ್ವಲ್ಪ ಆರಲಿಕ್ಕೆ ಬಿಡಿ, ಒಂದು ಸ್ವಲ್ಪ ಹೊತ್ತು ಗಾಳಿಗೆ ಬಿಡಿ, ಬಿಸಿಲಿಗೆ ಇಡೋಕ್ಕೆ ಹೋಗಬೇಡಿ, ಒಡೆದೋಗೋ ಸಾಧ್ಯತೆ ಇರುತ್ತೆ. ಗಾಳಿಗೆ ಬಿಟ್ಟು ಆರಾಮ್ಸೆ ಡ್ರೈ ಆಗತ್ತೆ. ಈಗಿರೋ ಅಂಥ ಟೆಂಪ್ರೇಚರ್ಗೆ ಬೇಗನೆ ಐದು ನಿಮಿಷದಲ್ಲಿ ಒಣಗೋಗ್ಬಿಡತ್ತೆ. ಈಗ ಒಣಗಾದ್ಮೇಲೆ ನೀಟಾಗಿ ಡ್ರೈ ಮಾಡಿ ನಿಮ್ಮ ಪದಾರ್ಥ ಏನಿರುತ್ತೋ ಎಣ್ಣೆ ಆ ಬಾಟಲ್ಸಲ್ಲಿ ಏನೇನು ಹಾಕ್ಕೋಬೇಕು ಹಾಕಿಟ್ಕೊಳ್ಳಿ. ಈಸಿಯಾಗಿ ಈಸಿ ಮೆಥಡಲ್ಲಿ ಈ ಥರ ಮಾಡ್ಕೊಂಬಿಟ್ರೆ ನಿಮಗೆ ನಿಮ್ಮ ಕೆಲಸನೂ ಬೇಗ ಆಗತ್ತೆ.
ಟೈಮು ಸೇವ್ ಆಗತ್ತೆ. ಸೊ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ನೀವು ಕೂಡ ನೆಕ್ಸ್ಟ್ ಟೈಮ್ ಗಾಜಿನ ಬಾಟಲ್ಸ್, ಎಣ್ಣೆ ಬಾಟಲ್ಸ್, ಯಾವುದೇ ಬಾಟಲ್ಸು ಕ್ಲೀನ್ ಮಾಡಬೇಕಂದ್ರೆ ಈ ಮೆಥಡ್ನ ಟ್ರೈ ಮಾಡಿ, ಸೂಪರಾಗಿ ಕೆಲಸ ಮಾಡುತ್ತೆ. ಸೊ ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ನೋಡಿ, ಇವತ್ತಿನ ನೋಡಿ ಇಷ್ಟ ಆಗಿದೆ ಅನ್ಕೋ, ಇಷ್ಟ ಆಗಿರೋ ಒಂದೇ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ನನ್ನ ಫೇಸ್ಬುಕ್ನ ಫಾಲೋ ಮಾಡಿ. Thank you very much.